ಅಂದ್ಬಿಟ್ಟಿದ್ದಾರೆ, ಮದ್ವೆ ನಿಂತೋಯ್ತಂತೆ.
ಹ್ಮ್ ಹ್ಮ್ ಪಾಪ. ಅಲ್ಲ, ಮಧ್ಯದವ್ರು ಕೆಲವ್ರು ಕಾಯ್ತಾ ಇರ್ತಾರೆ ಚೆನ್ನಾಗ್ ಆಗ್ಬಾರ್ದು ಅವ್ರುಗಳಿಗೆ. ಆ ಥರದವ್ರನ್ನ
ಹಾ, ಅದೇ.
ಹಾ.
ಕರಿಲೇಬಾರ್ದು ಒಂದೊಂದ್ಸಲ ಮದ್ವೆಗಳಿಗೆ.
ಅಲ್ಲಕ್ಕ ಗೊತ್ತಿರ್ಬೇಕಲ್ಲ ಅಂತ ಆತ.
ಬಂದ್ಬಿಡ್ತಾರಲ್ಲ, ಕರಿದೇ ಇದ್ರು ಬರ್ತಾರೆ ಮೆಟ್ಟಿದವ್ರುಗಳು.
ಅವ್ರ ಅವ್ರ ಅದೇ ತರದವ್ರು ಅಂತ ನಮ್ಗೆ ಹೆಂಗ್ ಗೊತ್ತಿರುತ್ತೆ?
ನಿಧಾನ.
Bus stand
ಏನು ಗಲಾಟೆ ಆಗಿದೆ.
ಕೆಲವರು
ಹ್ಮ್, ಅಲ್ವಾ ಆತರ.
ಹ್ಮ್ ನೀನೇನೇ ಶಾಪ್ಗಳು ಹಾಕ್ತಾರೋ ಅಂತ ಅವ್ರನ್ನೇ ಫಸ್ಟ್ ಕರಿತಿದ್ದು.
ಅವ್ರಿಗೇನು, ಹಾ, ನಮ್ಗೇನು ಅಂದ್ರೆ ಸದ್ಯ ಮಗು ಹಾ
ತಿರುಗಿಸುವಾಗ ನಿನಗೆ ಗೊತ್ತಾಗುತ್ತೆ, ತಿರುಗುತ್ತದು.
bus stand
ಸರಿ ಹೋದ್ರೆ ಸಾಕಪ್ಪ ಅಂತ ಭಯ ಆಗಿರತ್ತೆ ಅವ್ರಿಗೆ.
ಕೃಷ್ಣ ಚಿನ್ನಾಯನೇ ಏನ್ರೇಖಾ, ಕೃಷ್ಣ ಚಿನ್ನಾಯನ ಅವ್ರ ಮನೆ ಫಂಕ್ಷನ್ ಎಷ್ಟು ಚೆನ್ನಾಗ್ ಮಾಡ್ಕೊಳ್ಳೋರು, ಒಂಚೂರು ಗಲಾಟೆ ಆಗಿಲ್ಲ.
ನೋಡಿ,
ಬೇರೆಯವ್ರ ಮನೆಗೆ ಬಂದ್ರೆ ಏನೋ ಒಂದಪ್ಪ, ಏನೋ ಗಂಟು ಮೂಟೆ ಇಟ್ಕೊಂಡು ಬರೋರು.
ನಮ್ಮ ಜೊತೆಲಿ ನಾಲ್ಕು ವರ್ಷ ಮಾತಾಡ್ಲಿಲ್ಲ,
ಹಾ, ಅದೇ ಎಲ್ಲಾರು ಒಟ್ಟಾಗಿ
ನಮ್
ನಮಸ್ಕಾರ ಮಾಡಿಸ್ಲಿಲ್ಲ.
ತುಂಬಾ ಚೆನ್ನಾಗಾಯ್ತು ನಮ್ದು ಮದ್ವೆಗಾಗಲಿ, ಯಾವುದೇ ಪ್ರಾಬ್ಲಮ್ ಆಗ್ಲಿಲ್ಲ.
ಕೃಷ್ಣ ಚಿನ್ನಾಯನ
ನಾವು ಫಸ್ಟ್ ಮನೆ ದೇವ್ರಿಗೆ ಹೋಗಿ ಬರೋದೇ ಅದಕ್ಕೋಸ್ಕರ.
ಚಿನ್ನಾಯನ
ಈಗ ಇದಕ್ಕೆ ಹೋಗಿ ಬರೋದು, ಲಗ್ನ ಪತ್ರಿಕೆ ಪೂಜೆಗಂತ ಮನೆ ದೇವ್ರಿಗೆ ಹೋಗಿ ಬರೋದೇ ಅದಕ್ಕೋಸ್ಕರ.
ನಮ್ಮನೆ ಮುಂದಿನ ಅಷ್ಟೇನೆ ಅವ್ರಿಗೆ ಇದೆಲ್ಲ
ಯಾವ ವಿಷಯಗಳು ಅರ್ಧ ಬರ್ಧ ಇರಲ್ಲ, ಯಾಕಂದ್ರೆ ಕುಟುಂಬಗಳು ದೊಡ್ಡ ದೊಡ್ಡದು ನಮ್ದು. ನೋಡಿ, ಇವ್ರು ಇವಾಗ ಹತ್ತು ದಿವಸ
ನಿಮ್ಮನೇನಲ್ಲ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡಕ್ಕಾಗಲ್ಲ, ಅವ್ರು ಅರ್ಥ ಮಾಡ್ಕೋಬೇಕು
ನಾವು ಅದು ನಾಂದಿ ಯಾವಾಗ ಇಟ್ಕೊಂಡಿದೀವಿ? ಮೊದಲಿನ ದಿವಸ ಇಟ್ಕೊಂಡಿದೀವಿ.
ಅಷ್ಟೇನೆ ಮಾಡ್ಕೋಬೇಕು.
ಏನೋ ಸುದ್ದಿ ಬಂತು, ಏನಾಯ್ತು, ಹತ್ತು ದಿವಸ ನೆಕ್ಸ್ಟ್ ನಿಲ್ಲಿಸ್ಬೇಕಲ್ಲ.
ಇಟ್ಕೋಬೇಕು ಅವ್ರಿಗೆ.
ಹತ್ತು ದಿವಸ ಅಂದ್ರೆ ನಾವೆಲ್ಲ ಎಕ್ಸ್ಪೆನ್ಸಿವ್ ಕಟ್ಬೇಕಲ್ಲ, ಛತ್ರದ್ದು ಇದು, ಅಡುಗೆಯವ್ರಿಗೆ ಎಲ್ಲ ಮತ್ತೆ ಪೋಸ್ಟ್ಪೋನ್ ಮಾಡಿ ಅಂತಾರೆ. ಅವ್ರು ಯಾವ್ದು ಬೇರೆಯವ್ರನ್ನ ಒಪ್ಕೊಂಡಿದ್ದಾರೆ. ಒಂದಕ್ಕೊಂದು ಅಟ್ಯಾಚ್ಮೆಂಟ್ ಎಲ್ಲ ಎಲ್ಲದಕ್ಕೂ ಅದೇ ಏನಲ್ಲ, ಕಾಲ ಕರೆಕ್ಟಾಗಿ ಕೂಡಿ ಬರ್ಬೇಕು ಅನ್ನೋದು ಅದಕ್ಕೆ.
ಇದೆಲ್ಲ ಯಾವಾಗ ಕಟ್ಟಿದ್ದು? ಮುಂಚೆ ಇರಲಿಲ್ಲ ಅಲ್ವ ಇದೆಲ್ಲ?
ಇಲ್ಲ, ಈಗ ಇದು
ಅಲ್ಲ, ಇದು ನಮ್ಮ ಇದು ಬಂತು, ಶಂಕರ ಮಠ ಇದು ಬಂತು.
ಅಲ್ಲಿ ಚೆನ್ನಾಗ್ ಕೂತಿದೆ ನೋಡೋದು, ತಲೆ ಇದ್ ಮಾಡ್ಕೊಂಡು.
ಅಲ್ಲಿ ಅದನ್ನು ಇವಾಗಲೇ ಕಟ್ಟಿರೋದಲ್ವಾ?
ಅದೇನೋ ಹಕ್ಕಿ ನೋಡಿ ರೀ, ಹಾ ಹಕ್ಕಿ ನೋಡ್ರಿ
ಅದು
ಅದು ಚೆನ್ನಾಗಿದೆ.
ಸೀಗಲ್.
ಅಲ್ಲೇ ಇಟ್ಕೊಂಡಿದಾರ.
ಎಲ್ಲಿದೆ?
ಅದೇ ಆ ಬಸ್ ಇದನ್ನ ಗಣಪತಿನ ಇದ್ ಮಾಡ್ತಿದ್ವಲ್ಲ.
ಕಿಲೋಮೀಟರ್ ಇಲ್ಲಿ ಅಲ್ಲಿ.
ಹಾ, ಅದ್ರ ಮಧ್ಯ ರೋಡಲ್ಲಿ, ಒಂದು ಸಣ್ಣ ರೋಡಲ್ಲಿ
ಸಾಯಂಕಾಲ ಊಟ ಆದ ತಕ್ಷಣ ಹೋಗೋಣ ಅಂದ್ರು.
ಅಲ್ಲಿ ಹೋಗ್ಬಿಟ್ಟು ಗರ್ಗೇಶ್ವರಿಗೆ ಹೋಗೋಣ, ಅಲ್ಲಿ ಹೋಗೋಣ.
ಆಟೋದವ್ರಿಗೆ ಮಾತಾಡ್ಕೊಂಡ್ ಬಂದಾರಂತೆ ಇವ್ರಿಬ್ರು ಮಾವ ಸೊಸೆ.
ಹ್ಞೂ ಓ ಬಸವ ಬಂತು, ಬಸವ ಬರ್ತಾ ಇದೆ ನೋಡಿ
ಹಾ, ಬಸ್ ಎಲ್ಲಿ
ಇವಾಗ ತಿರ್ಗಿಸ್ತಾರೆ ನೋಡಿ.
ಹಿಂದಾಗಡೆ.
ಎಲ್ಲಿದೆ ಬಸ್ಸು?
ಇಲ್ಲಿದೆ ನೋಡಿ.
ಯಾವಾಗ್ಲೂ ಮುಳುಗೋಗಿತ್ತಂತಲ್ವಾ ನೀರ್ ಜಾಸ್ತಿ ಆಗಿ.
ಅದು ನೀರ್ ಬಂದು ಹ್ಮ್ ಇಲ್ಲಾಂದ್ರೆ ಫುಲ್ ಕಾಣ್ತಾ ಇರ್ತದೆ.
ಹ್ಮ್ ಹ್ಮ್
ಇನ್ನ ಕೆಳಗಡೆನೂ ಕಾಣ್ಬಾರ್ದು ನೋಡಿ ನಿಮ್ಗೆ.
ಬಸ್ಸು ಮೇಲೆ ಮೇಲ್ಗಡೆ ಇದೆ ಅಲ್ವಾ?
ಹಾ, ಅದೇ ಆ ಬಸ್ ಇಲ್ಲಿವರೆಗೂ ನೀರ್ ಬಂದ್ಬಿಟ್ಟಿರುತ್ತೆ.
ಅದು ಮೆಜರ್ ಮಾಡ್ಲಿಕ್ಕೆ ಎಷ್ಟು ನೀರಿದೆ ಅಂತ
ಹ್ಮ್
ಹೋ ಹೋ ಹೋ
ಕೆಲವು ಸಲ ಕೆಳಗಿನವರೆಗೆ ಕಾಣ್ತದೆ. ಮುಖ
ಮೊನ್ನೆ ಅಲ್ಲೇನೆ ಎಲ್ಲ ಹಾಕಿದಿದ್ದು.
ಹ್ಮ್.
ಈಗಲೂ ಐತೆ, ಈಗಲೂ ಐತೆ.
ಅಲ್ಲಿ ಹೋಗಿ. ಹಾ, ಏನಪ್ಪಾ
ಒಂದು ಸ್ವಲ್ಪ ನೀರು ಜಾಸ್ತಿ ಆಗ್ಬಿಟ್ಟೈತೆ, ಕಾಣಿಸ್ತಾ ಇಲ್ಲ.
ಇವಾಗ್ಲೂನಾ?
ಹಾ, ನಾಳೆ ಅಲ್ಲಿ ಸ್ನಾನ.
ಹೆಚ್ಚು ಕಡಿಮೆ ಒಂದು ಕಂಬದಷ್ಟು ಕಾಣೋದು ಮುಂಚೆ.
ಹ್ಮ್
ನಾಳೆ ಸ್ನಾನಕ್ಕೆ ಅವ್ರು ಕರ್ಕೊಂಡು ಹೋಗ್ತೀನಿ ಅಂದಿದಾರಲ್ಲ, ಯಾರೋ ಮಂಟಯ್ಯ.
ಎಲೆಕ್ಟ್ರಿಕ್ ಪೋಲ್ ಥರ.
ಶಿವನ ಬೇಕಂತಾನೆ ಇಲ್ಲಿ ಕರ್ಕೊಂಬಂದಿದ್ದಾರೆ.
ಮೈನಲ್ಲಿ ಸ್ನಾನ ಮಾಡಿದ್ರು, ಯಾಕೆ ಇಷ್ಟು ಹತ್ರ ಬಂದೇ ಇಲ್ಲ.
ಇದೆಷ್ಟು ಅಡಿ ಇದೆಯಪ್ಪ ಶಿವು?
ನಾವು ಬಂದು ಇಲ್ಲಿ ನೋಡಿ, ಇಲ್ಲಿ ಇಬ್ರು ಕೂತಾರೆ, ಚೆನ್ನಾಗಿದೆ.
ಅದು ಕೀಳಕ್ಕೆ ಎಷ್ಟು ಅಡಿ ಐತೆ ಅಂತ ಗೊತ್ತಿಲ್ಲ.
ಹ್ಞೂ, ಅಲ್ಲ ಸುಮಾರು ನಮಗೆಲ್ಲ.
ರಮಿ, ಅಲ್ಲಿ ಹೋಗ್ಬಿಟ್ಟು ನಿಂತ್ಕೊಂಡು ಒಂದು ಫೋಟೋ ತಗೊಳ್ಳೋಣ ರೀ, ಬರೋದ್ ಬಂದಿದೀವಿ. ಆಗತ್ತಪ್ಪ?
ಇಲ್ಲಿ ಇಲ್ಲಿ ಇಲ್ಲೇ ನಿಂತ್ ಇಲ್ಲೇ ನಿಂತ್ಕೋಬೋದು.
ಅಲ್ಲಿ ಅಲ್ಲೋಗಿ ನಿಂತ್ಕೊಂಡು ಒಂದು ಫೋಟೋ, ಅಲ್ಲೂ ನಿಂತ್ಕೊಳ್ಳೋಣ.
ಹೌದು,
ಅಲ್ಲಿ ಹೋಗೋಣ,
ಇಲ್ಲಿ ನೀರಲ್ಲೇ ನಿಂತ್ಕೋಬೋದು ಅಂತ ಹೇಳ್ತಾ ಇರೋದು.
ಬೇ ಲೇಟ್ ಆಗುತ್ತೆ.
ಯಾವಾಗ್ಲೂ ಬರೋದೆ ಅಲ್ಲ, ಅಲ್ಲಿ ಅಲ್ಲಿ.
ಏ ನಿಂತ್ಕೊಳ್ಳೋಣ ಇರಿ, ಯಾಕೆ ಇಲ್ಲಿವರೆಗೆ ಚಪ್ಪಲ್ ಬಿಟ್ಬಿಟ್ಟು ನಿಂತ್ಕೊಳ್ಳಿ ಇಲ್ಲಿ.
ಚಪ್ಪಲ್ ಬಿಟ್ಬಿಡಿ, ಚಪ್ಪಲ್ ಬಿಟ್ಬಿಡಿ.